ನಮಸ್ಕಾರ. ಇವತ್ತು ನಾವು ಶಿವನ ಬಗ್ಗೆ ಸ್ವಲ್ಪ ಆಳವಾಗಿ ತಿಳಿಯೋಣ ಅಂತ. ಹಿಂದೂ ಧರ್ಮದಲ್ಲಿ ಶಿವ ಅಂದ್ರೆ ಒಂದು ಬಹಳ ಮುಖ್ಯವಾದ, ಸ್ವಲ್ಪ ಸಂಕೀರ್ಣವಾದ ದೇವ್ರು ಅಲ್ವಾ? ನಮ್ಮ ಇವತ್ತಿನ ಉದ್ದೇಶ ಅಂದ್ರೆ ಅವನ ಮೂಲ, ಕೆಲವು ಮುಖ್ಯ ಕಥೆಗಳು, ಆಮೇಲೆ ಅವನ ರೂಪ, ಅದರ ಹಿಂದಿನ ಸಂಕೇತಗಳು, ಮತ್ತೆ ಅವನ ತತ್ವಗಳು, ಇದನ್ನೆಲ್ಲ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದು. ನೋಡಿ, ಶುರುವಲ್ಲೇ ಒಂದು ವಿಷಯ ಗಮನಿಸಿ. ಶಿವನನ್ನ ತ್ರಿಮೂರ್ತಿಗಳಲ್ಲಿ ಲಯಕರ್ತ ಅಂತಾರೆ, ಅಂದ್ರೆ ವಿನಾಶಕ. ಆದ್ರೆ ಅವನನ್ನೇ ಆದಿಯೋಗಿ, ಅಂದ್ರೆ ಮೊದಲ ಯೋಗಿ ಅಂತಾನೂ ಕರೀತಾರೆ. ಇದು ಒಂಥರ ವಿಚಿತ್ರ ಅಲ್ವಾ?
ಖಂಡಿತ. ಶಿವನ ವಿಷಯದಲ್ಲಿ ಈ ದ್ವಂದ್ವತೆ ಇದೆಯಲ್ಲ, ಅದು ಬಹಳ ಮುಖ್ಯವಾದದ್ದು. ಅವನು ಒಂದೇ ಸರಿ ಭಯಂಕರನೂ ಹೌದು, ಆಮೇಲೆ ಪರಮ ದಯಾಳುವೂ ಹೌದು. ನಿರಾಕಾರನಾಗಿಯೂ ಪೂಜೆ ಮಾಡ್ತಾರೆ, ಸಾಕಾರ ರೂಪದಲ್ಲೂ ನೋಡಬಹುದು. ಆಕ್ಚುಲಿ ಈ ವೈರುಧ್ಯಗಳೇ ಅವನನ್ನ ಮಹಾದೇವ ಅನ್ನೋ ಸ್ಥಾನಕ್ಕೆ ತಂದಿರೋದು ಅಂತ ಕಾಣುತ್ತೆ.
ಹೌದು. ಹಾಗಾದ್ರೆ ಅವನ ಮೂಲದ ಬಗ್ಗೆ ಮತ್ತೆ ರೂಪದ ಬಗ್ಗೆ ಸ್ವಲ್ಪ ಮಾತಾಡೋಣ್ವಾ? ಸಾಮಾನ್ಯವಾಗಿ ಶಿವ ಅಂದ ತಕ್ಷಣ ನಮ್ಗೆ ಯಾವ ಚಿತ್ರ ಕಣ್ಮುಂದೆ ಬರುತ್ತೆ? ಮತ್ತೆ ಅವನ ಮೂಲ ಅಂದ್ರೆ ಅವನು ಹುಟ್ಟಿದ್ನಾ ಅಥವಾ ಯಾವಾಗ್ಲೂ ಇದ್ದವನಾ?
ಚಿತ್ರಣ ಅಂತೂ ಎಲ್ರಿಗೂ ಗೊತ್ತಿರೋದೆ. ಕೈಲಾಸದಲ್ಲಿ ಧ್ಯಾನ ಮಾಡ್ತಾ ಕೂತಿರೋದು, ಮೈಗೆಲ್ಲ ಬೂದಿ, ಆಮೇಲೆ ಜಟೆ, ತಲೆ ಮೇಲೆ ಗಂಗೆ, ಚಂದ್ರ, ಮೂರನೇ ಕಣ್ಣು, ಕುತ್ತುಗೆಯಲ್ಲಿ ಹಾವು, ಕೈಯಲ್ಲಿ ತ್ರಿಶೂಲ, ಡಮರು. ಒಂಥರ ಯೋಗಿಯ ರೂಪ ಅದು, ವೈರಾಗ್ಯದ ಸಂಕೇತ. ಆದರೆ ಲಿಂಗ ರೂಪದಲ್ಲಿ ಪೂಜೆ ಮಾಡೋದು ಜಾಸ್ತಿ. ಅದು ಅವನ ನಿರಾಕಾರ, ಅನಂತ ಶಕ್ತಿಯ ರೂಪ ಅಂತ. ಇನ್ನು ಮೂಲದ ವಿಷಯಕ್ಕೆ ಬಂದ್ರೆ, ಕೆಲವು ಕಡೆ ಅವನು ಆದಿಯೋಗಿ, ಸ್ವಯಂಭೂ ಅಂತಾರೆ. ಅಂದ್ರೆ ಅವನಿಗೆ ಹುಟ್ಟೇ ಇಲ್ಲ. ಇನ್ನು ಕೆಲವು ಕಥೆಗಳಲ್ಲಿ ಬ್ರಹ್ಮನ ಕೋಪ ಜಾಸ್ತಿಯಾದಾಗ ರುದ್ರನಾಗಿ ಹುಟ್ಟಿದ ಅಂತಾನೂ ಇದೆ. ಸೊ ಅವನ ರೂಪದ ಹಾಗೆ ಮೂಲದ ಕಲ್ಪನೆಗಳು ಹಲವು.
ಹೌದು, ಅವನ ರೂಪದಷ್ಟೇ ಅವನ ಕಥೆಗಳೂ ಅಷ್ಟೇ ರೋಚಕವಾಗಿವೆ. ಈಗ ಸತಿ ಮತ್ತು ದಕ್ಷಯಜ್ಞದ ಕಥೆ ತಗೊಳ್ಳಿ, ಅದು ತುಂಬಾ ಪ್ರಸಿದ್ಧ. ಆ ಕಥೆಯಲ್ಲಿ ಏನು ಮುಖ್ಯವಾದ ಅಂಶ?
ಅದು ಕೇವಲ ಒಂದು ಅಳಿಯ ಮಾವನ ಜಗಳ ಅಲ್ಲ. ದಕ್ಷ ತನ್ನ ಯಜ್ಞಕ್ಕೆ ಶಿವನನ್ನ ಕರೆದೇ ಅವಮಾನ ಮಾಡ್ತಾನೆ. ಅದರಿಂದ ನೋವಾದ ಸತಿ, ಶಿವನ ಮೊದಲ ಪತ್ನಿ, ಅಲ್ಲೇ ಯಜ್ಞಕುಂಡಕ್ಕೆ ಹಾರಿ ಪ್ರಾಣ ಬಿಡ್ತಾಳೆ. ಇದರಿಂದ ಶಿವನಿಗೆ ಅತಿಯಾದ ಕೋಪ ಬರುತ್ತೆ. ತನ್ನ ಶಕ್ತಿಯ ಭಾಗವನ್ನೇ ಕಳೆದುಕೊಂಡ ಹಾಗೆ ವೀರಭದ್ರನ ರೂಪದಲ್ಲಿ ಹೋಗಿ ಆ ಯಜ್ಞವನ್ನೇ ನಾಶ ಮಾಡ್ತಾನೆ.
ಓ, ಆಮೇಲೆ ಸತಿಯ ದೇಹ ಹೊತ್ತು ತಿರುಗುತ್ತಾನಲ್ಲ?
ಹೌದು. ಆಗ ವಿಷ್ಣು ಚಕ್ರದಿಂದ ಆ ದೇಹವನ್ನ ತುಂಡರಿಸಿದಾಗ ಆ ಭಾಗಗಳು ಎಲ್ಲೆಲ್ಲಿ ಬಿದ್ದೋ ಅವೇ ಶಕ್ತಿಪೀಠಗಳಾದವು ಅಂತ ಹೇಳ್ತಾರೆ. ಅಂದ್ರೆ ಇವತ್ತಿಗೂ ದೇವಿಯ ಆರಾಧನೆಯ ಮುಖ್ಯ ಕೇಂದ್ರಗಳು. ಇದು ಶಿವ ಮತ್ತೆ ಶಕ್ತಿ ಬೇರೆ ಬೇರೆ ಅಲ್ಲ ಅನ್ನೋದನ್ನ ತೋರಿಸುತ್ತೆ.
ಓ, ಹಾಗಾ. ಶಕ್ತಿಪೀಠಗಳು ಹೀಗೆ ಬಂದ್ವಾ? ಸರಿ ಸರಿ. ಸತಿಯ ನಂತರ ಪಾರ್ವತಿಯ ಜೊತೆ ಮದ್ವೆ ಆಗುತ್ತಲ್ಲ, ಅದು ಜಸ್ಟ್ ಒಂದು ಮರುಮಿಲನಾನ ಅಥವಾ ಅದಕ್ಕೆ ಬೇರೆ ಆಯಾಮಗಳು ಇದ್ದಾವಾ?
ಸತಿಯೇ ಪಾರ್ವತಿಯಾಗಿ ಮತ್ತೆ ಹುಟ್ಟು ಬರ್ತಾಳೆ, ಹಿಮವಂತನ ಮಗಳಾಗಿ. ಅವಳು ಕಠಿಣವಾದ ತಪಸ್ಸು ಮಾಡಿ ಶಿವನನ್ನ ಮತ್ತೆ ಒಲಿಸ್ಕೊಳ್ತಾಳೆ. ಇದು ಕೇವಲ ಗಂಡ ಹೆಂಡತಿ ಒಂದಾಗೋದಲ್ಲ. ಇದು ಪುರುಷ ತತ್ವ ಅಂದ್ರೆ ಶಿವ ಮತ್ತೆ ಪ್ರಕೃತಿ ತತ್ವ ಅಂದ್ರೆ ಶಕ್ತಿ ಅಥವಾ ಪಾರ್ವತಿ, ಇವೆರಡರ ಒಂದು ಸಮತೋಲನ, ಒಂದು ದೈವಿ ಸೇರ್ವಿಕೆ ಇದ್ದಾಗೆ. ಅವರ ಮಕ್ಕಳ ಕತೆಗಳೂ ಅಷ್ಟೇ. ಗಣೇಶ ಹುಟ್ಟಿದ್ದು, ಕಾರ್ತಿಕೇಯ ಹುಟ್ಟಿದ್ದು, ಎಲ್ಲದಕ್ಕೂ ಒಂದೊಂದು ಕಾರಣ ಇದೆ.
ಹೌದು, ಗಣೇಶನಿಗೆ ಆನೆ ತಲೆ ಬಂದ ಕತೆ ಎಲ್ರಿಗೂ ಗೊತ್ತು. ಇನ್ನೊಂದು ಫೇಮಸ್ ಕಥೆ ಅಂದ್ರೆ ಸಮುದ್ರ ಮಂಥನದಲ್ಲಿ ಶಿವವಿಷ ಕುಡಿದಿದ್ದು, ನೀಲಕಂಠ ಅಂತ ಹೆಸರು ಬಂದಿದ್ದು. ಅದರಲ್ಲಿ ಅವನ ಯಾವ ಗುಣ ಕಾಣಿಸ್ತೆ ನಮಗೆ?
ಆ ಕತೆ ನೋಡಿ, ದೇವತೆಗಳು ಅಸುರರು ಎಲ್ಲಾ ಸೇರಿ ಅಮೃತಕ್ಕೋಸ್ಕರ ಸಮುದ್ರ ಮಂಥನ ಮಾಡ್ತಾರೆ. ಆದ್ರೆ ಮೊದಲು ಬಂದಿದ್ದೇ ಹಾಲಾಹಾಲ ವಿಷ. ಇಡೀ ಲೋಕವೇ ನಾಶವಾಗೋ ಅಪಾಯ. ಆಗ ಲೋಕವನ್ನ ಕಾಪಾಡೋಕೆ ಶಿವ ಆ ವಿಷವನ್ನ ತಾನೇ ಕುಡಿತಾನೆ, ಆದ್ರೆ ಗಂಟ್ಲಲ್ಲೇ ನಿಲ್ಲಿಸ್ಕೊಳ್ತಾನೆ. ಅದಕ್ಕೆ ಅವನ ಗಂಟ್ಲು ನೀವಿಯಾಯಿತು, ನೀಲಕಂಠ ಅಂತ ಹೆಸರು ಬಂತು. ಇದು ಅವನ ಕರುಣೆ, ತ್ಯಾಗ.
ಮತ್ತೆ ಲೋಕದ ನೆಗೆಟಿವಿಟಿಯನ್ನ ತಡೆಹಿಡಿಯೋ ಶಕ್ತಿ ಅಲ್ವಾ?
ಎಕ್ಸಾಕ್ಟ್ಲಿ. ವಿನಾಶಕ ಅಂತ ಕರೆಯೋ ದೇವನೇ ಇಲ್ಲಿ ರಕ್ಷಕನಾಗಿದ್ದಾನೆ.
ಅದ್ಭುತ. ಇದೇ ತರಹ ತ್ರಿಪುರಾಸುರರ ಸಂಹಾರದ ಕಥೆ, ಮೂರನೇ ಕಣ್ಣಿನ ಕಥೆ ಎಲ್ಲ ಅವನ ಬೇರೆ ಬೇರೆ ಮುಖಗಳನ್ನ ತೋರಿಸುತ್ತೆ. ಸರಿ, ಈಗ ಈ ಆದಿಯೋಗಿ ಅನ್ನೋ ವಿಚಾರಕ್ಕೆ ಬರೋಣ. ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಹೌದು, ಶಿವನನ್ನ ಯೋಗದ ಮೂಲಪುರುಷ ಅಂತಾರೆ, ಆದಿಯೋಗಿ ಅಂದ್ರೆ ಫಸ್ಟ್ ಯೋಗಿ. ಅವನ್ಗೆ ಗೊತ್ತಿದ್ದ ಯೋಗ ಧ್ಯಾನದ ವಿಜ್ಞಾನವನ್ನ ಅವನು ಸಪ್ತರ್ಷಿಗಳು ಅಂತಾರಲ್ಲ, 7 ಜನ ಮಹಾನ್ ಋಷಿಗಳು, ಅವರಿಗೆ ಹೇಳಿಕೊಟ್ಟ ಅಂತ ಒಂದು ನಂಬಿಕೆ. ಅವರ ಮೂಲಕವೇ ಈ ಜ್ಞಾನ ಜಗತ್ತಿಗೆಲ್ಲ ಹರಡಿತು. ಸೊ ಅವನ ಧ್ಯಾನದ ಭಂಗಿ, ಆ ಶಿಸ್ತು ಅದೆಲ್ಲ ಉನ್ನತ ಪ್ರಜ್ಞೆಗೆ ದಾರಿ ತೋರಿಸುತ್ತೆ ಅಂತೆ. ಯೋಗ ಅಂದ್ರೆ ಬರೀ ಉಡರ್ಪೈರ್ಚಿ ಅಲ್ಲ, ಅದು ಅಂತರಂಗದ ಪ್ರಯಾಣ.
ಹಾಗಾದ್ರೆ ಅವನ ರೂಪದಲ್ಲಿ ಕಾಣೋ ಪ್ರತಿಯೊಂದಕ್ಕೂ ಅರ್ಥ ಇದೆ. ಆ ತ್ರಿಶೂಲ, ಡಮರು, ಹಾವು, ಚಂದ್ರ, ಬೂದಿ, ಇದ್ರ ಹಿಂದಿನ ತತ್ವ ಏನು?
ಖಂಡಿತ ಇದೆ. ಈಗ ತ್ರಿಶೂಲವನ್ನೇ ತಗೊಳ್ಳಿ, ಅದು ಸೃಷ್ಟಿ, ಸ್ಥಿತಿ, ಲಯವನ್ನ ಕಂಟ್ರೋಲ್ ಮಾಡುತ್ತೆ ಅಂತ. ಮತ್ತೆ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಇವುಗಳ ಸಂಕೇತ. ಡಮರು ಇದೆಯಲ್ಲ, ಅದು ಸೃಷ್ಟಿಯ ಮೊದಲ ಶಬ್ದ, ಯೂನಿವರ್ಸ್ನ ರಿದಮ್ ಅಂತಾರೆ. ಕುತ್ತಿಗೆ ಹಾವು ಅಹಂಕಾರ, ಸಾವು, ಇದರ ಮೇಲೆ ಕಂಟ್ರೋಲ್ ಇರೋದನ್ನ ತೋರಿಸುತ್ತೆ. ತಲೆ ಮೇಲಿನ ಚಂದ್ರ
ಅದು ಕಾಲದ ಮೇಲೆ ಹಿಡಿತ ಅಂತಾನ?
ಹೌದು, ಕಾಲದ ಮೇಲಿನ ಪ್ರಭುತ್ವ. ಆಮೇಲೆ ಮೈಮೇಲಿನ ಬೂದಿ ವೈರಾಗ್ಯ, ಅಂದ್ರೆ ಯಾವುದಕ್ಕೂ ಅಂಟುಕೊಳ್ಳದೆ ಇರೋದು. ಎಲ್ಲವೂ ಕೊನೆಗೆ ಬೂದಿನೇ ಅನ್ನೋ ಸತ್ಯವನ್ನ ನೆನಪಿಸುತ್ತೆ. ಹೀಗೆ ಪ್ರತಿಯೊಂದಕ್ಕೂ ಆಳವಾದ ಅರ್ಥ ಇದೆ.
ಓಕೆ, ಹಾಗಾದ್ರೆ ಇಷ್ಟೆಲ್ಲ ಕಥೆಗಳು, ರೂಪ, ಸಂಕೇತಗಳನ್ನ ಒಟ್ಟಿಗೆ ಸೇರಿಸಿ ನೋಡಿದ್ರೆ ಶಿವನಿಂದ ನಾವು ಕಲಿಬಹುದಾದ ಮುಖ್ಯ ಪಾಠ ಏನು ಅಥವಾ ಅವನ ತತ್ವ ಏನು?
ನೋಡಿ, ಶಿವ ಬರೀ ಸಂಹಾರಕ ಅಲ್ಲ, ಅವನು ಬೇಡಿದ ವರ ಕೊಡುವ ಭೋಳಾಶಂಕರನೂ ಹೌದು. ಅವನು ಮುಖ್ಯವಾಗಿ ಸ್ಥಿತಪ್ರಜ್ಞತೆ ಅಂದ್ರೆ ಬ್ಯಾಲೆನ್ಸ್, ಆಂತರಿಕ ಸಮತೋಲನ ಮತ್ತೆ ಬದಲಾವಣೆಯ ಶಕ್ತಿಯ ಪ್ರತೀಕ.
ಅವನು ವಿನಾಶವನ್ನ ಕೆಟ್ಟದ್ದು, ಕೊನೆ ಅಂತ ನೋಡಲ್ಲ. ಬದಲಿಗೆ ಅದೊಂದು ಹೊಸ ಆರಂಭಕ್ಕೆ, ರಿನ್ಯೂವಲ್ಗೆ ಬೇಕಾದ ಒಂದು ಪ್ರಾಸೆಸ್ ಅಂತ ತೋರಿಸ್ತಾನೆ. ಅಂದ್ರೆ ಲೌಕಿಕ ಆಸೆ, ಅಹಂಕಾರ ಎಲ್ಲ ಬಿಟ್ಟು ನಮ್ಮೊಳಗಿನ ಸತ್ಯವನ್ನ ಹುಡುಕ್ಲಿಕ್ಕೆ ಅವನು ಒಂದು ಇನ್ಸ್ಪಿರೇಷನ್.
ಈ ಚರ್ಚೆಯಿಂದ ಶಿವನ ಒಂದೇ ಮುಖ ಅಲ್ಲ, ಅವನ ಹಲವಾರು ಮುಖಗಳು, ಲಯಕರ್ತ, ಆದಿಯೋಗಿ, ಕರುಣಾಮಯಿ, ತತ್ವಜ್ಞಾನಿ ಇದರ ಒಂದು ಚಿತ್ರಣ ಸಿಕ್ತು ಅಂತ ಅನ್ಸುತ್ತೆ. ಆ ಕಥೆಗಳು, ಸಂಕೇತಗಳು, ಅದರ ಹಿಂದಿನ ಆಳವಾದ ಅರ್ಥಗಳ ಬಗ್ಗೆ ಒಂದು ಪರಿಚಯವಾಯ್ತು.
ಹೌದು. ಒಟ್ಟಾರೆಯಾಗಿ ಹೇಳೋದಾದ್ರೆ ಶಿವ ವಿನಾಶ ಸೃಷ್ಟಿ, ವೈರಾಗ್ಯ ಸಂಸಾರ, ಭಯ ದಯೆ ಈ ಎಲ್ಲ ದ್ವಂದ್ವಗಳನ್ನ ಮೀರಿದವನು. ಅವನು ಬ್ರಹ್ಮಾಂಡದ ಒಂದು ಮೂಲಭೂತ ಶಕ್ತಿ, ಅದರ ಲಯವನ್ನ ಪ್ರತಿನಿಧಿಸ್ತಾನೆ. ಜೀವನ ಅನ್ನೋ ನಿರಂತರ ಚಕ್ರಕ್ಕೂ ಅವನಿಗೂ ನೇರವಾದ ಸಂಬಂಧ ಇದೆ.
ಸರಿ, ಹಾಗಾದ್ರೆ ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರು ಯೋಚನೆ ಮಾಡ್ಲಿಕ್ಕೆ ಒಂದು ಪ್ರಶ್ನೆ. ನಾವು ಸಾಮಾನ್ಯವಾಗಿ ವಿನಾಶ ಅಥವಾ ಲಯ ಅಂದ ತಕ್ಷಣ ಅದನ್ನ ನೆಗೆಟಿವ್ ಆಗಿ ನೋಡ್ತೀವಿ ಅಲ್ವಾ? ಆದ್ರೆ ಶಿವನ ತತ್ವದ ಹಾಗೆ ನಮ್ಮ ಸ್ವಂತ ಜೀವನದಲ್ಲಿ, ನಮ್ಮ ಸಮಾಜದಲ್ಲಿ ಅಥವಾ ಪ್ರಕೃತಿಯಲ್ಲೇ ನೋಡಿ, ಹಳೆಯದು ಅಥವಾ ಈಗ ಉಪಯೋಗಕ್ಕೆ ಬಾರದ್ದು ನಾಶ ಆದ್ರೆ ಮಾತ್ರ ಹೊಸ ಬೆಳವಣಿಗೆ, ಹೊಸ ಬದಲಾವಣೆ ಸಾಧ್ಯ ಆಗ್ಬಹುದಾ? ಇದ್ರ ಬಗ್ಗೆ ಯೋಚಿಸ್ಬೋದೇನೋ.